श्याम लूं नाम तेरा जपूं मैं हरदम। नमः पार्वती पते, हर हर महादेव। हर हर महादेव शंभू, हर हर महादेव।
ಕೊಲ್ಹಾಪುರ ಜಿಲ್ಲೆಯಲ್ಲಿರುವ ಖಿದ್ರಾಪುರ್ ಕೋಪೇಶ್ವರ ದೇವಸ್ಥಾನ ಬಗ್ಗೆ ಒಂದು ಲಾಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಸಖತ್ತಾಗಿದೆ, ಪೂರ್ತಿ ನೋಡಿ. ಹಂಗೆ ಎಂಟ್ರಿ ಮಾಡಿ ಒಂದು ಕಬ್ಬಿನಲ್ಲಿ ಕುಡ್ದೆವು. ಕಬ್ಬಿನಲ್ಲಿ ಕುಡ್ಕೊಂಡು ಬಿಸಿಲು ಭಾಳ ಇತ್ತು. ಸೊ ನಮ್ಮ ಹುಡುಗರು ಸುದ ಆಟ ಆಡ್ತಿದ್ರು. <clears throat> ಕಬ್ಬಿನಲ್ಲಿ ಕುಡಿದ್ಮೇಲೆ ಹಂಗೆ ನೋಡ್ಬೇಕಂತ ಹೋಗ್ಬೇಕಂತ ಆದೆವು. ನಾವು ಪಾಳೆ ಹತ್ಯಾವ ಪಾಳೆ. ಈ ದಂಡಿಯಿಂದ <clears throat> ದಂಡಿತನ ಪಾಳೆ ಅದಾವು. ಬಟ್ ಏನು ಮಾಡೋದು, ಈ ಪಾಳೆ ನೋಡಿ ನಮಗಂತೂ ಒಳಗೆ ಹೋಗೋದಾಗಲಿಲ್ಲ. ಇನ್ನು ಎಲ್ಲಾರ ಒಂದು ಅಡ್ದಾರ ಐತೈತೆ, ನಾವು ಹುಡ್ಕ್ಯಾಡ್ಕೊತ ಹೋದೆವು. ಆ ಕಬ್ಬಿನಾಡ ಒಂದು ಹೇಳ್ದಮ್ಗೆ ಮಾರ್ಗ ಸ್ವಲ್ಪ ಆ ಕಡೆ ಮುಂದೆ ಹೋಗ್ರಿ, ಮುಂದಿನ ಮೇಲ್ಗಡೆ ಒಂದು ಐತೆ ಹಾದಿ ಅನ್ಕೊಂಡು ಹೋದ್ರು. ನಾವು ಆ ಹಾದಿ ಹಿಡ್ಕೊಂಡು ಹಂಗೆ ಮುಂದೆ ಹೊಂಟಿದೀವಿ ಈಗ. ಅಲ್ಲಿಂದ ಎಮರ್ಜೆನ್ಸಿ ಐತಿತ್ತ. ಸೊ ಅಲ್ಲಿಂದ ಹಾಸಿ ಹೋಗ್ಬೇಕಂತ ನಾವು ಡಿಸೈಡ್ ಆಗಿವು. ಸೊ ನೀವು ನೋಡ್ತೀರಾ, ಹಾಂ, ಇಲ್ಲಿ ಐತೆ ನೋಡಿ ಇವಾಗ. ಹಾಂ, ಇಲ್ಲಿ ಐತಿ. <clears throat> ಅಂದ್ರೆ ಡೈರೆಕ್ಟ್ ದರ್ಶನ ಇಲ್ಲಿಂದ ಪಡೋದು ನಾವು, ಪಾಳೆ ಹಚ್ಚಲ್ಲ ಬಂದು. ಈ ಒಂದು ದೇವಸ್ಥಾನದ ಏನು ಹಳೆ ಕಾಲದ ಒಂದು ದೇವಸ್ಥಾನ ಐತಿ ಇಲ್ಲಿ. ಆ ಕಡೆ ಸ್ವಲ್ಪ ಚಪ್ಪಲ್ ದಂಡಿ ಬಿಟ್ಟಿವಿ. ಚಪ್ಪಲ್ ದಂಡಿ ಬಿಟ್ಕೊಂಡು ಹಣೆ ಬರ್ದಾಗ ಇದ್ರಿಗೆ ಸಿಗ್ತಾವು ಇಲ್ಲ ಅನ್ಕೊಂಡು ಹಂಗೆ ನಾವು ಮುಂದೆ ಹೊಡೆದೆವು. ಬಿಸಿಲು ಭಾಳ ಭಾಳ ಇತ್ತು. ನಾವು ಮೊಬೈಲ್ ಭಾಳ ಸ್ಟ್ರಕ್ ಆಕೈತು. ಹಂಗಟ್ ಇರ್ಲತ್ತ ಅನ್ಕೊಂಡು ನಾನು ವೀಡಿಯೋ ಮಾಡ್ಕೊತ ಹೊಂಟ್ನಿ. ಸೊ ಮಂದಿರ ಭಾಳ ಹೊಟ್ಟೆ ಹೊತ್ತು ಮಹಾಶಿವರಾತ್ರಿ. ಶಿವರಾತ್ರಿ ಒಳಗಡೆ ಜನಸಂಖ್ಯೆನ ಜನಸಂಖ್ಯೆ. ಎಲ್ಲಿ ನೋಡ್ತೀನಿ ನೋಡಿ, ಒಟ್ಟು ಮಂದಿನ ಬರೀ ಪಾಳೆ ಹಚ್ಚಿದಾರು. ನಮಗಂತೂ ದೇವರು ಇವತ್ತು ಕಾಂತತಿಲ್ಲ ಅನ್ಕೊಂಡು ನಾವು ಕೂತಿದ್ದೀವಿ. ಸೊ ಅನ್ಕತಕ್ಕ ಹೊರಗಿಂದ ನಾವು ವೀಕ್ಷಣೆ ಮಾಡ್ಬೇಕಂತ ಡಿಸೈಡ್ ಆದೀವು. ನಾವಿಲ್ಲಿ ನಿಮಗೆ ತೋರಿಸ್ಬೇಕಾಗಿತ್ತಂದ್ರೆ ಈ ಗುಡಿ ನೋಡ್ರಿ ಇಲ್ಲಿ. ಭಾಳ ಒಂದು 17 ಶತಮಾನ ಕಾಲದಾಗ ಐತೈತೆ ಗುಡಿ. ಇಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಈ ಗುಡಿದ ಇದು ಆಗಿನ ಕಾಲ ಅಜ್ಜಾರುಗಳು ಇಲ್ಲಿ ಕೂತ್ಕೊಂಡು ಒಂದು ಮಾತುಕತೆ ಮಾಡೋ ಹೊತ್ನ್ಯಾಗ ಅವರು ಒಂದೇ ಒಂದು ರಾತ್ರಿಯಾಗ ಈ ಗುಡಿನ ನಿರ್ಮಾಣ ಮಾಡಿದ್ರಂತ. ಸೊ ಈಗ ನಾವು ಹಿರಿಯರ ಮಾತು ಕೇಳಿದ್ವಿ ಅಂದ್ರೆ ಆ ರೀತಿ ಹೇಳ್ತಾರೆ. ಸೊ ಬೇರೆ ರೀತಿ ಒಳಗಡೆ ಹೋದ್ವಿ ಅಂದ್ರೆ ನಾವು ಮಾತಿನೊಳಗೆ ಹಿಂದ್ಕಿನ ರಾಜರ ಕಾಲದಾಗಿದ್ದ ಒಂದು ಗುಡಿನ ಸ್ಥಾಪನೆ ಆಗೈತತ್ತ. ಬಟ್ ಇದ್ರ ಯಾವ ಸತ್ಯ ಯಾವ ಸುಳ್ಳು ನನಗೆ ಇನ್ನೂವರೆಗೆ ಗೊತ್ತಿಲ್ಲ. ಬಟ್ ಹಿರಿಯರು ಹೇಳಿದ್ದನ್ನು ನಾನು ನಂಬಿನ ಅಷ್ಟೇ ಇದ್ರಾಗ. ಸೊ ಇದನ್ನು ಪೂರ್ತಿ ರಿಸರ್ಚ್ ಮಾಡಿ ನೋಡಬೇಕಾಗುತ್ತಾ. ಈಗ ನಮಗೇನು ಟೆಂಪ್ರವರಿ ಗೊತ್ತಿಲ್ಲ, ನಾವು ಬಂದೆವು. ಈ ಒಂದು ದೇವಸ್ಥಾನ ಚಿಕ್ಕೋಡಿಂದ ಬಂದ್ರೆ ಒಂದು 2 ಅವರ್ಸ್ ಜರ್ನಿ ಆಕತಿ. ಇದು ಕೊಲ್ಹಾಪುರ ಇದು ತಾಲೂಕು ಆಕತಿದ. ಸೊ ನೋಡ್ರಿ, ಅಲ್ಲಿದ ಹಳೆ ಶಿಲೆಗಳು ಹೆಂಗೆ ಥರ ಮುಖ. ಇಲ್ಲಿ ಎಷ್ಟೋ ರಾಜರು ದಾಳಿ ಮಾಡಿದಂದ್ರೆ ಇಲ್ಲಿ ದಾಳಿ ಮಾಡ್ಕೊಂಡು ಎಲ್ಲ ಇದನ್ನು ಗುಡಿನ ಸ್ವಲ್ಪ ಹಾಳು ಮಾಡಿದ್ದಾರೆ. ಆದ್ರೂ ಈ ಗುಡಿ ಇನ್ನೂವರೆಗೂ ಸಖತ್ತಾಗಿ ಐತಿ. ಎಲ್ಲ ಥರ ಚೆನ್ನಾಗೇ ನಿರ್ಮಾಣಿಸಿದರು. ಒಂಥರ ನಾವು ಇದು ಹಳೆಬೀಡು ಬೇಲೂರು ಹೆಂಗೈತಿಲ್ಲ, ಸೊ ಆ ರೀತಿಯೊಳಗೆ ನಾವು ಇದನ್ನು ಕಾಣ್ಬೋದು. ಇಲ್ಲಿ ನಮ್ಮ ಮಹಾರಾಷ್ಟ್ರದ ಇದ್ರಾಗ ಐತಿದ. ಸೊ ನಾವು ಇದನ್ನ ನೋಡೋ ಸ್ವಲ್ಪ ನಮಗೂ ಚೆನ್ನಾಗಿ ಅನ್ಸತಿ, ಪುಣ್ಯ ಅನ್ಸತಿ. ಇಲ್ಲಿ ಬಂದು ಇಲ್ಲೇ ಲೋಕಲ್ ಇಂಥ ಒಂದು ಹಳೇ ಆದ ದೇವಸ್ಥಾನಗಳು ಅದಾವಂದ್ರೆ ಇನ್ನೂವರೆಗೂ. ಸೊ ನಮ್ಮ ಸಂಸ್ಕೃತಿನ ಎಷ್ಟಿದೆ ಅಂತ ನಮ್ಗೆ ಇದ್ರ ಮೂಲಕ ಎಲ್ಲರಿಗೆ ಗೊತ್ತಾಗುತ್ತೆ. ಸೊ ನೋಡಿರಿ, ಇಲ್ಲಿ ಸ್ವಲ್ಪ ಒಳಗಡೆ ಹೋದೆವು, ಭಜನಾ ಗಿಜನಾ ನಡೆದಿತ್ತು. <clears throat> ನೋಡ್ರಿ ಅಲ್ಲಿ ಮಂದಿ. ನಾವು ಬರ್ಬೇಕಾದ್ರೆ ಈ ಮಾರ್ಗದಿಂದ ಬರೋದಾಕಿತ್ತು. ಹಂಗಟ್ ಹಿಂಗಟ್ ಮಾಡ್ಕೊಂಡು ನಾವು ಸೆಂಟ್ರದಾಗ ಹಾಯ್ಸಿ ಪಾರ ಹಾಕ್ಕೊಂಡು ಈ ಕಡೆ ಬಂದೆವು. ಆದರೂ ಅಲ್ಲೊಬ್ಬ ಹಾಡು ಹಾಡ್ಕೋತು ಡ್ಯಾನ್ಸ್ ಮಾಡ್ಕೋತಿದ್ರು ಕೆಟ್ಟ ಬಿಸಿಲಾಗ. ಸೊ ಶಿವನ ಭಕ್ತಿ ಅವರು ಎಷ್ಟು ಇಷ್ಟಪಡತ್ತಾರಂತ ಗೊತ್ತಾಕತಿ. ನೋಡಿಲ್ಲಿ, ಅಂಥ ಬಿಸಿಲಾಗ ಇಷ್ಟೆಲ್ಲ ಅವ್ರು ಕಷ್ಟಪಟ್ಟು ಸಾಂಗ್ ಮಾಡ್ತಾಯಿದ್ರು. ಜನ ಅವ್ರನ್ನ ನೋಡಿ ಸುಮ್ಮನೆ ಇರ್ತಾರೆ, ಬಟ್ ನಮಗಂತೂ ಮನ್ಸಿಗೆ ಸ್ವಲ್ಪ ಬೇಜಾರು ಅದು ನೋಡಿ. ಈ ದೇವಸ್ಥಾನ ನೋಡಿ ನನಗೂ ಖುಷಿ ಆಯ್ತು. ಸೊ ನೀವು ಎಲ್ಲರೂ ಬನ್ನಿ ಈ ದೇವಸ್ಥಾನ. ಧನ್ಯವಾದಗಳು.